ಆಪಿನ ಆಪುಂಡು, ಪೋಪಿನ ಪೋಪುಂಡು. ನಾಲು ದಿನತ ಬದ್ಕಡು ಜೀವರಸನೆ ಪುಂಟುನ ಅದ್ದನುಲು ಬರ್ಪ. ಎಣ್ಣಂದಿನ ಹರ್ಕತಿಲು ತಾರ್ಕಣೆ ಆಪ. ಪೋಡಿಂಡ ನನಲಾತ್ ಪೋಡಿಗೆನೆ. ಹಿರಿಯರು ಐಕಾದೇ ಪಣೊಂಬೆರು ದೇವೆರು ದೀಲೆಕ ಆಪುಂಡು ಪಂಡ್ದು. ಶಂಕರಗ್ ಹೆರಿಯರ್ನ ಈ ಪರಿಹಾರ ನುಡಿ ಯಾವುಜಿ. ನರಮಾನಿನ ಸಕತ್ತು ಪ್ರಯತ್ನಲ ಬೋಡುನ್ಪಿನ ಆಯಗ್ ತನ್ನ ಬೇಜವಾಬ್ದಾರಿದ ಪಸಿತಾಪ ಉಳತ್ತುಲೈಡ್ ಕುಡತ್ತದು ಚಿಂತೆದ ಮಾಟೆಗೆ ನೂಕುದು ದಿಕ್ಕು ತಪ್ಪಾವುಂಡು. ತಾನು ಬತ್ತಿನೆಡ್ದಿಂಚ ನಡತಿನೇನು ಎಣ್ಣೊಂದು ದುಃಖದ ಮಿತ್ತು ದುಃಖದ ಮುಡಿನು ಕುಲ್ಲವೊಂದು ಬೈಲ ಪುಣಿಟ್ಟು ಪಜ್ಜೆ ಪಾಡ್ನಗ ಒರ ಆನೆ ಬರ್ಸ ದೊರಿಂಡು. ಪಸರಿನ ಮಣ್ಣದ ಕಮ್ಮೆನನು ಅನ್ಬೆಸೊಂದು ಉಂತಿನೇಟ್ ಮೆಯ್ ಮಂಡೆ ಚಂಡಿಪುಂಡಿ. ನೀಲಕ್ಕೆಲ ಕುಸುಮನ ಪಾಡನು ನೆನೆತದು ಮುರಿಡೊಂದು ಕುಲ್ಲಿನೆಟ್ ಬೈಪಣೆಟ್ ಕೈಕಂಜಿಲೆಗ್ ಬೈ ಪಾಡ್ಯರೆಗ್ಲ ನೆನೆಪಾತುಜಿ. ಐಕ್ಲು ಅರೇದು ಅರೇದು ಜೆತೊಂದ ಮುರ್ಗೊಲೆಗ್ಲ ದುಃಖದ ಕೊದಿ ನಾಟುಂಡತ. ಆಂಡ ಕಾಳು ನಾಯಿ ನನಲಾತು ಚುರ್ಕುಡು ಏರೆಗಾ ನೆರ್ಪಿಲೆಕ್ಕ ಬೌರೊಂದೇ ಉಲ್ಲೆ. ಕಾಳುನ ನೆರ್ಪಣಿ ಶಂಕರಗೆ, ಬತ್ತಿನಿ ಶಂಕರೇನೆ. ಬರ್ಸೊಡು ನೆನೆತಿನ ಚಂಡಿ ಕೋರಿ. ಮಗನು ತೂದು ನೀಲಕ್ಕೆಗು ಏರಿನಿ ಪಿಸುರು. ಸುರುತ ಬರ್ಸೊಡು ನೆನೆ ಒಂದೇ ಬತ್ತನ, ಬೈಲಡು ಮಣ್ಣದ ಮೂರಿ ಮೂಸೊಂದುಂತಿಯನ, ಸುರುತ ಬರ್ಸಗು ನೆನೆವರೆ ಬಲ್ಲಿಂದು ಎಲ್ಲೆಡು ಅಜ್ಜರು ಮಂಡೆ ಕುಟ್ಟಿ ಕೊರ್ತಿನ ನೆಂಪೆ ಇಜ್ಜೋಡು. ಶಂಕರೆ ಮನಿತಿಜೆ ತನ್ಕೆ ಪಣೊಂಡೆ. ಎಲ್ಲೆಡು ಅವು ಆನಂದದ ಅನುಭವ. ಇನಿತ ಬರ್ಸದ ಪನಿಕುಲು ಸೂಜಿ ಕಂತಾವು ಲೆಕ್ಕದನೆ. ಮನಸ್ಸುಡು ಮುದ ಇಜ್ಜಿಡ ಪ್ರಕೃತಿದ ಪೊರ್ಲುಲ ಆತೆ ಕಾತೆ. ನೀಲಕ್ಕೆ ಮನಿಪಂದಿನ ಮಗನ ಮೋನೆನೇ ತೂಯಲು. ಪೂರ ಎಣ್ಣಂದಿನನೇ ನಡತಂಡು. ಒವೆನ್ಲ ತಡಪೆರೆಗ್ ಆವಂದೇ ಪೋಂಡು. ಮಾತ ಮಿತ್ತುದಾಯನ ಗೊಬ್ಬು. ಆಂಡ ಮಗಲು ರಟ್ಟದು ಪೋಂಡಲ ತೆರಿಯಂದಿನ ಕಮಲ ಎಂಚಿನಾಲು. ಗಂಗಸರೊಗು ನಗ್ಗು ಬುಡ್ನಗ ಕರ್ಲುದ ಕೊಡಿತ ಭವಿಸದ ನೆನಪೇ ಬತ್ತು ಜತ. ಅಲೆನು ಕಲ್ಲು ಕಟ್ಟದು ನೀರುಗು ದಕ್ಕೊಡು. ಆ ನಸ್ರಾಣಿ ನರುವನು ಕಲ್ಲ ಕಟ್ಟಣ್ಗೆಡೆ ಮುರ್ಕಾವೊಡು. ದಲ್ಲಾಲಿ ಕೂಟದಕ್ಲೆನು ಮೂಜಿ ಮಾರ್ಗ ಕೂಡುನಲ್ಪ ತರೆ ಕಡ್ಪೊಡು. ಶಂಕರನ ಮನಸ್ಸು ನನಲಾತ್ ದುನ್ನನೇ ಆಂಡ್. ತುಚ್ಚುನ ನಾಯಿಲೆನು ಕಂಟೆಲ್ಗ್ ಕಲ್ಲು ಕಟ್ಟದು ಸುದೆ ನಡುಟು ನೀರುಗು ದಕ್ಕುನೇನು ಎಲ್ಲೆಡು ತೂದಿತ್ತಿನ ಕೈಪೆ ನೆನಪು. ಕಲ್ಲು ನೀರುಡು ಮುರ್ಕುನಗ ಮುರ್ಕೊಡಾಯಿನ ನಾಯಿ ಸಂಕಡಡು ಸೈಪಿನೇನು ಎಣ್ಣು ಎಣ್ಣದು ತಾನು ಮುರೆಡ್ದಿನೆನತ ನೆನಪು. ಪರ್ಪಿನ ಚಟಮಿನಿ ಅತ್ತಡ ಕಮಲನೆ ಪರ್ಕತ್ತೆಡು ದರ್ವೇಸಿಲೆನ ತಿಗಲೆ ಸಿಕ್ತು ಪಾಡ್ದುವೊಲು. ಅಲೆಗ್ ದೈನೇಸಿ ಗತಿ ಇಷ್ಟ ಇತ್ತುಜಿ. ಬೆಂದುದೇ ಬದುಕಿಯೊಲು. ಅಪ್ಪೆ ಅಮ್ಮನು ಪೊರ್ಲುಡೇ ತೂಯೊಲು. ಮಗಲೆನು ಸಾಂಕಿಯೊಲು. ಪರ್ಪಿನೆತ ಚಟ ಸುರು ಆಪುಜಿಡ ಮಗಲೆಗ್ ದಿಂಜ ಬರವುಲ ಕಲ್ಪದುವೊಲು. ಚಟ ಪತ್ತಾಯಿನಕುಲು ಸೈತ್ ಸರಿಯಾದ ಪೋವಡು. ನೀಲಕ್ಕೆನ ಗರ್ವದ ನುಡಿ, ಬೇಜರ್ದ ಬೆಪ್ಪುಸುಲು. ಕಾಸುಗಾದು ಊರ್ದ ಪೊಣ್ಣು ಮಗಲಿನ ಬದುಕು ಕಲ್ಲು ಪಾಡಿನ ನರ್ವನ ತಿಗಲೆ ದರ್ಪೊಡಿತ್ತುಂಡು. ದಾಯಗ ದರ್ತುಜಿ. ದಲ್ಲಾಲ್ಲಿನ ಕೈಟು ಕುಸುಮನ ಕತಿ ದಾದನ. ಅಮಲಡಿಪ್ಪುನಗನೆ ಬೊಂಬಾಯಿದ ಬಡವನಕಲು ಪಟ್ಟೊನುವೆರ. ಮಲ್ಲ ಬಂಜಿದ ಕುಡುಪಲು ಮಂಡೆದ ಥತ್ ಶಂಕರನಲ ಬೆಪ್ಪುಸುಲೆ. ತನ ಮಂಡೆದ ಮಿತ್ತೆ ರಣಗಿಡಿಕುಲು ಒಟ್ಟಾಯಿಲೆಕ. ದಾದ ಮಲ್ಪೊಲಿ ದೊಡ್ಡುಲ ಪೂರ ಕರಂಡು. ಪಿರೇರಾಗ್ ದೊಡ್ಡುದ ಗರ್ಜಿದ ಬಗ್ಗೆ ತೆರ್ಪಾದಿಜಿ. ನೇವಿದ ಜವಣೆರು ದೇಶದ ರಕ್ಷಣೆ ದೊಟ್ಟುಗು ಊರುಗು ಉಪಕಾರೋಲ ಬೆನ್ಪೆರು. ನಮಲ ಅಂಚನೆ ಬೆನೊಡುಯ. ಇಂಚ ಪಣ್ಪಿನ ಪಿರೇರೆ ದೋಸ್ತಿಲೆನ ಬದುಕುಡು ಕತ್ತಲೆಗು ಬೊಲ್ಪು ಇತ್ತಿಲೆಕ, ದೊಂಬುಗು ನಿರೆಲಿತ್ತಿಲೆಕ. ಎನ್ನ ದುಡ್ಡುದ ಗರ್ಜಿಗು ಆಯೆ ಆಪೆನೆ. ಆಂಡ ಬೊಂಬೈಗು ಯಾನೇ ಪೋವೊಡು, ಪೋವೆರೆ ಕಾಸು ಬೋಡು. ಇರೆಡ ದೊಡ್ಡು ಉಂಡ ಕಜಿಪು ಕಡೆಪಿನ ಅಪ್ಪೆಡನೆ ಕೇಂಡೆ. ಹೊಲ್ತು ಮಗ, ತಾರಾಯಿಗ್ ರೇಟ್ ಕಮ್ಮಿ ಆತಂಡು. ತಿಕ್ಕಿನವು ಇಲ್ಲದ ಖರ್ಚಿಗೆ ಅಲ್ತಡೆಗೆ ಆಪುಂಡು. ಆತೇ ಪಂಡದು ಗಡಗಡ ಕಡಪಿನನೆ ದುಂಬರಿತೊಲು. ಬೊಲ್ಪುಡ್ದಿಂಚ ಬಂಜಿಗ್ ಬಚ್ಚ ನೀರುದಾಂತೆ ಮೋನೆ ಬಾಡ್ದಿನ ಮಗಕ್ ಬೇಗ ಬಳಸುನನೆ ಅಲೆನ ಸದ್ಯದ ತುರ್ತು. ಬೆಂದ್ರಡು ಮೀದು ಬತ್ತಿನ ಶಂಕರೆ ಬಡವುಡು ಬಚ್ಚಿದು ಉಣ್ಣಿರೆ ಕುಲ್ಲುಂಡಲ ಮನಸ್ಸು ನೇವಿದ ಕಲನೇ ನೆನೆತುಂಡು. ಊರುಗು ಬತ್ತಿನ ನೇವಿದ ಜವಣೆ ಯಾನು ಉಪಕಾರ ಬೆಂದಿರೆ ಪ್ರಯತ್ನ ಮಲ್ತೆ. ಆಂಡ ಪೊಕ್ಕಡೆಗಾಂಡು. ಉಪಕಾರದ ಬೇಲೆಡು ಸೋತಿನೆತ ಎತೆ ಎಚ್ಚುನಗನೆ ಅಪ್ಪೆ ಕಂಚಿದ ಮಲ್ಲ ಬಟ್ಟಲು ನಿಲಿಕೆ ಬಳಸುದಾಂಡು. ತಾನು ಬಳಸಿನೇನು ನುಪ್ಪುದ ಕಾಳು ಬುಡಂದೆ ಉಣೋಡೆ. ಇಜಿಂಡ ಐಕ್ಲಾ ಪರಂಚುವೆರು. ಒವ್ವೇ ದುಃಖ ಗರ್ವ ಬೆಂಗು ಬೆಸರನು ನುಪ್ಪುದೆದುರುಡು ಮದಪೊಡು ಪಂದು ಪಾತೆರಲ ಉಂಡು. ತುದೆಟ್ಟು ಗಟ್ಟೊಡ್ದು ಜತ್ತಿನ ಮಣ್ಣು ಬಣ್ಣದ ನೀರ್ದ ಒಯ್ಲಿಡು ಬೊಳ್ಳೆಂತಿನ ನುರೆ ನುರೆತ್ತ ಮೆರಣ್ಗೆ. ಆಟಿಡು ಬೊಲ್ಲ ಬರ್ಪಿನನೇ ನೋಟ. ಒಂಜೇ ಬರ್ಸೊಡು ನೀರು ನಿಲೆ ಆಂಡು. ನೀಲಕ್ಕೆಗು ಕುಸಿಯೇ. ತೋಟೊಡು ಬುರ್ದಿನ ಮಡಲು ಪೆಜ್ಜಿದು ರಾಸಿ ಪಾಡ್ದು ಒತ್ತರೆ ಮಲ್ಪುನಗ ಮಲ್ಲ ಬೈಲ ಪುಣಿಟ್ಟು ತಾಮ್ರದಂಗಡಿದ ದೂಜನಾಯ್ಕೆರು ತೋಜೇರು. ಅರೆನುಲೆತ್ತದು ಬತ್ತಿನ ನೀಲಕ್ಕೆ ಶಂಕರಡ ಅಟ್ಟದ ಬಡಕಾಯಿ ಬಾಗಡು ಒಂಜಿ ಗೋಣಿದ ಚಿರ ಉಂಡು, ತಿರ್ತು ಕನತು ಕೊರ್ಲ ಪಂದು ಪಂಡೇರು. ಶಂಕರೆ ಕರಿಪತ್ತದಿನ ಗೋಣಿ ಚೀರವು ಕನತ್ ಜಾಲಡು ದೀದು ಬಾಯಿದ ಬಲ್ಲಗಿರ್ತೆ. ಗೋಣಿಡು ನಿಲಿಯೀಕೆ ಪರತ್ತು ಬಾಜನೊಲು. ನಾಲು ಕಂಚಿದ ಬಟ್ಟಲು, ನಾಲು ಕಂಚಿದನೇ ಲೋಟೆಲು, ರಡ್ಡು ಗಿಂಡೆಲು, ರಡ್ಡು ತಾಮ್ರದ ಚೆಂಬುಲು, ಒಂಜಿ ಮಲ್ಲ ಕೈಸಟ್ಟುಗ, ಒಂಜಿ ತೊಂದುರು, ಒಂಜಿ ಕೊಡಪಾನ, ಒಂಜಿ ಮಲ್ಲ ಕೋರೈ. ಉಂದು ತೇಜ ಬಾವೆರು ಅಮ್ಮೆರಿಲ್ಲರ್ದು ಕನತು ಕೊರ್ತಿನವತ, ಇತ್ತೆ ನಾಯ್ಕೆರೆಗ್ ದಾಯೆಗ್ ಮಾರೊಡು? ಶಂಕರೆ ಕೇಂಡೆ. ಉಂದು ಮಾತ ಪರತ್ತು ಬಾಜನೊಲು, ನಿನ ಅಮ್ಮೆರು ದೆತೊಂದಿನವು. ತೇಜಗ್ ನಮಡ ದಿಂಜ ಆಸೆ, ಅನಪತ್ತುಡು ಬೋಡವು ಪಂದು ನಂಕೆ ಕನತು ಕೊರ್ತೆ. ಅಜ್ಜೆರು ಅಂಚೆನೆ ಅಟ್ಟೊಗು ಏರಾದ ದೀತೆರು. ನನ ಇಂಚಿನೇನು ಏರು ಕಾಯಿಸು ಮಲ್ಪುವೆರು? ದೊಡ್ಡುದ ಗರ್ಜಿ ಉಂಡತ್ತ ನೀಲಕ್ಕೆ ಪಂಡೇರು. ಅಮ್ಮೆರೆನ ಸೊತ್ತುಲತ್ತ ನೆಂಪುಗಾಪುಂಡು, ಮಾರುನು ಬೊಡ್ಚಿ. ಮಗೆನ ಪಾತೆರಗು ಅಮ್ಮೆರೆನ ಒರ್ತುನ ಬಾಗ್ಯದಾಂತಿನ ನಂಕ್ ಸೊತ್ತುಲೆಡ ದಾಯೆಗ್ ಮೋಕೆ? ಮಾಜಂದಿಲೆಕದ ಎಡ್ಡೆ ನೆಂಪುಲು ಮನಸುಡುಂಡತ್ತ ಏತುಲ ಯಾವು. ಅಪ್ಪೆ ಪನ್ನಗ ಎನ್ನ ಗರ್ಜಿಗ್ ದೋಸ್ತಿ ಪಿರೇರೆ ಕಡಪುಡುವೆ. ಅಮ್ಮೆರ್ನ ಸೊತ್ತುಲು ಅಟ್ಟೊಡಾಂಡಲ ಒರಿಯಡು, ಮಾರ್ದು ಪೋಂಡ ಏತಾಂಡಲ ಕಳೆವೊಂಡಿ ಲೆಕ್ಕನೆ. ಶಂಕರೆ ಪಂಡೆ. ಮಾತ ನಮ ಎಣ್ಣೊಂಡಿ ಲೆಕ್ಕ, ದೋಸ್ತಿ ದೂರೊಡ್ದು ಕಡಪುಡೊಡತ್ತ, ದೂರದ ಕುಕ್ಕುಡ್ದು ಮುಟ್ಟದ ಅಂಬಡೆ ಎಡ್ಡೆ. ನಾಯ್ಕೆರೆ ಈರು ಕಿರಯ ಕಟ್ಟಲೆ. ಅಪ್ಪೆಗು ಒಯಿಟ್ಲ ಆಸೆನೇ ಇಜ್ಜಿ, ಬೊಡ್ಚಿ ಪಂಡ ಕೇಣಯರು. ಅರೆನ ಇಚ್ಚೆದಂಚ ಮಲ್ಪಡು ಇಂಚ ಎಣ್ಣೊಂದು ಸಾಲದಡೆಗ್ ಪೋದು ಬರ್ಪೆ ಅಪ್ಪೆ ಪಣೊಂದು ಪಿದಡ್ದು ಪೋಯೆ. ನಾಯ್ಕೆರು ತೂಂಕುದು ಕಿರಯ ಕಟ್ಟಿಯರು 205 ರೂಪಾಯಿ. ಇತ್ತೆ ಕಂಚಿದ ತಾಮ್ರದ ಬಿಲೆ ಕಡಿಮೆ ಆವೊಂದುಂಡು, ಜನಕ್ಲೆಗ್ ಐತ ಕಾಯಿಸು ಕಡಿಮೆ. ಬೊಲ್ದು ಬಾಜನಲೆಗೆ ಗಿರಾಕಿಲು ಕಡಿಮೆ ಕಿರಯಗು ತಿಕ್ಕುಂಡು, ಜಾಗ್ರತೆ ಮಲ್ತುಂಡ ಬಾಳಿಕೆ ಬರ್ಪುಂಡು. ನಾಯ್ಕೆರ್ ಪನ್ನಗ ಅವಂದು ಕಂಡು ನಕಲ್ನ ಪೋಡಿಗೆಲ ಇಜ್ಜಿ, ಕಾಲಗು ತಕ್ಕಂತಿನ ಸೊತ್ತುಲು ಬತ್ತುಂಡನೇ ಎಡ್ಡೆ, ಕಾಲಗು ತಕ್ಕ ಕೋಲ. ನಮ ಒಂಜೇ ಊರ್ದಕುಲು, ಈರು ಎಂಕ್ ದೋಕ ಮಲ್ಪುನ ಅರತ್ತು. ರೇಟ್ ಒಂತೆ ಮಿತ್ತು ಕೊನೋದು 250 ಮಲ್ತರ್ಡಲ ಇರೆಗ್ ಮುನಾಫೆನೆ ಆವು, ದೊಡ್ಡುದ ಗರ್ಜಿ ಉಂಡು. ದೂಜ ನಾಯ್ಕೆರು ಚೌಕಾಸಿಗು ಪೋವಂದನೆ ದೊಡ್ಡು ಗೆಂಟು ಕೊರ್ನಗ ಮಗೆ ಊರುಗು ಬೈದೆ ಬೊಕ ಎಂಚಿನೇಕ್ ದೊಡ್ಡುದ ಗರ್ಜಿ ಪಂದು ಕೇಂಡೆರು. ಮಗೆ ಆಯನ ಅಮ್ಮೆರ್ನ ಮರ್ಜಿದಾಯನೆ, ಇರೆಗು ಗೊತ್ತುಂಡತ ಆಯನ ಅಮ್ಮೆರು ಎಂಚಿನಾರಂದು, ತನ್ನ ಕಿಸೆಕೆ ಕೈಪಾಡ್ದು ಖರ್ಚಿ ಮಲ್ಪುನಾರತ, ನನೊರ್ಯನ ಕೈ ಕಾತದೇ ಗೊತ್ತುಜಿ. ಇಂಬೆಲ ಕನತಿನ ಪೊಸತ್ತು ಪಚ್ಚೆ ನೋಟುಲೆನು ಆಸ್ಪತ್ರೆಗ್ಲ ಪೊಲೀಸ್ ದಕ್ಲೆಗ್ಲ ದೊರ್ತುದು ಇತ್ತೆ ಖಾಲಿ ಕಿಸೆ ಬೀಲ ಮರ್ತು ಕುಲ್ಲುನ ಇರಸ್ತಿಗೆ. ಆಯಗ್ ಏತು ಪಣ್ಪಿನಿ, ನರಮಾನಿಲೆಗ್ ನೆತ್ತೆರ್ದ ಗುಣ ಮುಖ್ಯ. ಅಕಲ್ನ ಅಲಚನೆ ನುಡಿ ನಡಕೆ ಪಣ್ಪಿನಿ ಕೇಣುನು ಮಾತ ಆ ಗುಣತ ಮಿತ್ತೇಟೆ. ದಾದಾವೋಡ ಅವ್ವೇ ಆಪಿನಿ, ತೆರಿದಿನಾಯೇ ಮಿತ್ತುಡಿತ್ತೊಂದು ನಡಪಾವೆ. ನಮ್ಮವು ಬಜೀ ಪೊಕ್ಕಡೆದ ತಲಕ ಮಲಕ ಅಂದತ್ತೆ ನೀಲಕ್ಕೆ ಪಂಡೇರು. ಅವ್ವಂದು ಕರಿದು ಪೋಯಿನೇಕ್ ಕಣನೀರಡು ದಾದಾಪುಂಡು, ಉಳೈದ ಕೊದಿ ಪನೀತ ಅರಪುಂಡು ಆತೆ.
ಭವಿಸನು ದಿಂಜ ಎಣ್ಣೆಂಡಲ ಪ್ರೇಜನ ಆವಂದು. ಇನಿತ ಇತ್ತೆದ ಪೊರ್ತುನು ಮುಖ್ಯ ಮಲ್ತೊಂದು ಬದುಕೊಡು. ಆಂಡ ಸೈತಾನ ನಕುಲು ಕಮಲಕ್ಕೆನ ಮಗಲೇನು ರಾತೋ ರಾತ್ರೆಡ್ ರಟ್ಟಾಯಿ ನಕಲು ಬೊಂಬೈಗೆ ಎತ್ತರನೇ ಬಲ್ಲಿ. ಸಾದಿಡೆ ದೇವೆರ ಅಕಲೆಗ್ ಸಿಕ್ಸೆ ಕೊರಂದೆ ಕುಲ್ಲಯೇರು. ಕುಸುಮ ಪಿರ ಬರ್ಪೊಲು, ಏರಾಂಡಲ ಅಲೆಗ್ ಸಾಯ ಮಲ್ಪುವೇರೆ. ಕುಸುಮ ಏತ್ ಎಡ್ಡೆ ಗುಣೋತ ಮಾನ ಮರ್ಯಾದಿದ ಪೊಣ್ಣು ಮಗಲು, ಅಲೆನ್ ದೇವೆರೇ ಕಾತೊನ್ವೆರು. ಯಾನ್ ಬರ್ಪೆನಿಲಕ್ಕ. ದುನ್ನದ ಚಿರವನು ತರೆಟು ತುಂಬೊಂದು ನಾಯ್ಕೆರು ಪೋನಾಗ ಅರೆನ ಕಣ್ಣಡು ಅರೀನಿ ಕುಸುಮಗಾದು ಕಣನೀರೇ. ಅಪಗ ಕುಸುಮ ಪಿರ ಬರ್ಪಲ ನನದಾದಾಪುಂಡು ದುಂಬುದ ಎಗ್ಗೆಡು ಕೇನುಗ.